ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ನನ್ನ ಕ್ಷಮಿಸಬೇಕು. ಯಾಕಂದರೆ ನಿನ್ನೆ ದಿನ ವಾಕ್ಯ ಕಳಿಸ್ಬೇಕಾಯ್ತು, ವಾಕ್ಯ ಕಾರಣಾಂತರಗಳಿಂದ ಕಳ್ಸೋಕ್ಕಾಗಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಈ ದಿನ ವಾಕ್ಯವನ್ನು ಧ್ಯಾನಿಸೋಣ. ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 45ನೇ ವಾಕ್ಯ. ಆತನು ಕೆಟ್ಟವರ ಮೇಲೆಯೂ ಒಳ್ಳೆಯವರ ಮೇಲೆಯೂ ತನ್ನ ಸೂರ್ಯನು ಮೂಡುವಂತೆ ಮಾಡುತ್ತಾನೆ, ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸುತ್ತಾನೆ. ಇಲ್ಲಿ ನೋಡುವಾಗ ಒಂದು ಸೂರ್ಯ ಯಾವ ರೀತಿ ಒಂದು ಕೆಟ್ಟವರ ಮೇಲೆಯೂ ಒಳ್ಳೆಯವರ ಮೇಲೂ ತನ್ನ ಸೂರ್ಯನು ಮೂಡುವಂತೆ ಮಾಡುತ್ತಾನೆ. ಒಂದು ಸೂರ್ಯ ನಾನು ಕೆಟ್ಟವ್ರಿಗೆ ಬೆಳಕು ಕೊಡ್ತೀನಿ, ಒಳ್ಳೆಯವ್ರಿಗೆ ಬೆಳಕು ಕೊಡ್ತೀನಿ ಅಂತ ನೋ, ಎಲ್ಲರ ಮೇಲೂ ಆತನು ಬೆಳಕು ಕೊಟ್ಟೇ ಕೊಡ್ತಾನೆ. ಅದೇ ಪ್ರಕಾರ ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸುತ್ತಾರೆ. ಆ ಮಳೆ ಅಂದರೆ ಏನು? ಒಂದು ಕಷ್ಟಗಳೆಂಬ ಮಳೆ, ಹೋರಾಟಗಳೆಂಬ ಮಳೆ, ದುಃಖಗಳೆಂಬ ಮಳೆ. ನಾನು ದುಃಖ ಒಂದು ಉದಾಹರಣೆಗೆ ಈ ನನಗೆ ನಾನು ನೀತಿವಂತನಾಗಿದ್ದೆ, ನನ್ನ ಕಷ್ಟನೇ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ನೋ, ನೀನು ನೀತಿವಂತನಾಗಿರ್ಬೋದು ಅಥವಾ ಅನೀತಿವಂತನಾಗಿರ್ಬೋದು, ಕಷ್ಟ ಈ ಲೋಕದಲ್ಲಿ ಇದ್ದೇ ಇರುತ್ತೆ. ಆದರೆ ಆ ಕಷ್ಟಗಳ ಮಧ್ಯದಲ್ಲಿ ದೇವರು ನಿನ್ನ ಯಾವ ರೀತಿ ನಡೆಸ್ತಾರೆ ಅದು ಪಾಯಿಂಟ್ ಆಗಿದೆ. ಇನ್ನು ಒಂದು ಈ ಕಷ್ಟದ ಮಧ್ಯದಲ್ಲಿ ನಾನು ಮೂರು ವಿಷಯ ಅಡಕವಾಗಿದೆ. ಒಂದು ಯಾವ ರೀತಿ ಮಳೆ ಸುರಿಸ್ತದೆ ಅಂದರೆ, ಆ ಒಂದು ಕಷ್ಟ, ಒಂದು ಉದಾಹರಣೆ ಒಬ್ಬರ ಜೀವಿತದಲ್ಲಿ ಒಂದು ಕಷ್ಟ ಇದೆ ಅಂದರೆ ಆ ಕಷ್ಟಗಳೆಂಬ ಮಳೆ ದೇವ್ರು ಸುರಿಸ್ತಿದ್ದಾರೆ ಅಂದರೆ ಅದರ ಹಿಂದೆ ಒಂದು ಮೂರು ವಿಷಯ ಅಡಕವಾಗಿದೆ. ಏನಂತಂದರೆ, ಕೆಲವರು ಉದಾಹರಣೆಗೆ ಒಂದು ವಸ್ತು ಅಥವಾ ಯಾವುದೋ ಒಂದು ತೊಗೊಬೇಕಾದ್ರೆ ಐದಾರು ಜನ ಕೇಳ್ತಾರೆ, ನಾನು ಇಂಥದ್ದು ತೊಗೊಬೇಕು ಅಂದ್ಕೊಂಡಿನಿ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ, ಎಲ್ಲರನ್ನೂ ಕೇಳ್ತಾರೆ. ಗುಂಪಲ್ಲಿ ಹೋಗಿದ್ದವು ಎಲ್ಲರೂ ಯಾರು ಜಾಸ್ತಿ ಅದನ್ನು ಯಾರು ಜಾಸ್ತಿ ಒಂದು ವಿಷಯದ ಬಗ್ಗೆ ಹೇಳ್ತಾರೆ, ಆ ಜನ ಯಾರು ಜಾಸ್ತಿ ಜನ ಹೇಳ್ತಾರೆ, ಆ ಜನಗಳು ಹೇಳೋದು ಮಾತಿನ ಮೇಲೆ ಅವರು ತೀರ್ಮಾನ ಮಾಡ್ತಾರೆ. ಸ್ವಂತ ತೀರ್ಮಾನ ಮಾಡೋಲ್ಲ. ಜನಗಳು ಏನು ಹೇಳ್ತಾರೆ, ಹೌದು ಈ ಒಂದು ಕಾರ್ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಕಾರ್ ತೊಗೊಂಡ್ರೆ ಒಳ್ಳೇದಾಗುತ್ತೆ ಅಂತ ಜನಗಳು ಹೇಳೋ ಮಾತುಗಳು ಕೇಳಿ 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 ಏನು ಮಾಡ್ತಾರೆ, ತೊಗೊಂಡು ಅವಾಗ ಏನಾಗ್ತಾರೆ, ಒಂದು ಜನಗಳ ಮಾತು ಮೇಲೆ ಅದು ಇದಾಗುತ್ತೆ. ಓಕೆನಾ? ಅದೇ ಪ್ರಕಾರ ಇನ್ನೂ ಕೆಲವ್ರು ಏನು ಮಾಡ್ತಾರೆ, ನಾನು ಹೇಳಿದ್ದೇ ಕರೆಕ್ಟು, ನನ್ನದೇ ತೀರ್ಮಾನ, ಜನ ಸಾವಿರ ಹೇಳ್ಬೋದು ನಂದೇ ತೀರ್ಮಾನ ಅಂತೇಳಿ ಅವಾಗ ಅವ್ರ ಸ್ವಬುದ್ಧಿಯಿಂದ ಒಂದು ಕಾರ್ಯ ಮಾಡ್ತಾರೆ. ಅವಾಗ ಏನಾಗುತ್ತೆ, ಕಷ್ಟಗಳು ಬಂದಾಗ ಬಿದ್ದೋಗ್ತಾರೆ. ಇನ್ನು ಫಸ್ಟ್ ಏನಾಗುತ್ತೆ, ಇತರರು ಹೇಳೋ ಮಾತುಗಳು ಕೇಳಿ, ಸ್ವಂತ ತೀರ್ಮಾನ ಇರಲ್ಲ, ಇತರರು ಹೇಳೋ ಮಾತು ಕೇಳಿ ಏನಾಗ್ತಾರೆ, ಅದರ ಮಧ್ಯದಲ್ಲಿ ಕಷ್ಟಗಳು ಎಂಬ ಮಳೆಗಳು ಬರುವಾಗ, ಹೋರಾಟಗಳು ಬರುವಾಗ, ಒಂದು ಬಿರುಗಾಳಿ ಅಲೆಗಳು ಬರುವಾಗ ಬಿದ್ದೋಗ್ತಾರೆ. ಇನ್ನು ಕೆಲವರು ಮೂರನೆಯವರು ಇರ್ತಾರೆ, ಏನೇ ಆದರೂ ದೇವ್ರ ಮುಂದೆ ಇಟ್ಟು ನೋಡ್ತಾರೆ, ದೇವರೇ ನನ್ನ ಪರಿಸ್ಥಿತಿ ಹಿಂಗಿದೆ, ನನ್ನ ಜೀವಿತ ಹೇಗಿದೆ, ನನ್ನ ಪರಿಸ್ಥಿತಿ ಹಿಂಗೆ ನಡೀತಾ ಇದೆ, ನನ್ನ ಕುಟುಂಬದ ಕಾರ್ಯ ಈ ಥರ ಇದೆ ಅಂತೇಳಿ ಪ್ರತಿಯೊಂದು ವಿಷಯದಲ್ಲೂ ಸಹ ದೇವ್ರನ್ನ ಆದುಕೊಂಡು ದೇವ್ರನ್ನ ಮುಂದೆ ಇಟ್ಟೆ ಆ ಥರ ಹಿಂದೆ ಹೋಗ್ತಾರೆ. ಯಾವಾಗ ಈ ದಿನ ದೇವರು ನಿಮ್ಮ ಜೀವಿತದಲ್ಲಿ ಇರ್ತಾರೋ, ಅದಕ್ಕಾಗಿ ಹಗಲಿನಲ್ಲಿ ಮೇಘಸ್ತಂಭ, ಇರುಳಿನಲ್ಲಿ ಅಗ್ನಿಸ್ತಂಭ ಯಾವ ರೀತಿ ಆತನ ಜನರು ದೇವ್ರು ನಡೆಸಿದ್ರು, ಅದೇ ಪ್ರಕಾರ ನೀನು ಈ ದಿನದಲ್ಲಿ ಕೆಲವರು ಜನ ಮಾಡ್ತಾರೆ, ದೇವ್ರನ್ನ ಮುಂದೆ ಇಟ್ಟು ಜೀವನ ಮಾಡುವಾಗ, ದೇವ್ರನ್ನ ಮುಂದೆ ಇಟ್ಟು ಕಾರ್ಯ ಮಾಡುವಾಗ ಎಂಥ ಕಷ್ಟ ಬಂದರೂ ಅದರ ಮಧ್ಯದಲ್ಲಿ ದೇವರು ಅವ್ರನ್ನ ನಡೆಸ್ತಾರೆ.
ಅದಕ್ಕಾಗಿ ನಾನು ಹೇಳಿದೆ, ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸ್ತಾರೆ. ಯಾವ ರೀತಿ? ಒಂದು ಕಷ್ಟಗಳೆಂಬ ಮಳೆ, ಹೋರಾಟಗಳೆಂಬ ಮಳೆ, ದುಃಖಗಳೆಂಬ ಮಳೆ. ಇದರ ಮಧ್ಯದಲ್ಲಿ ದೇವರು ನಿನ್ನ ಸಂಗಡ ಇರುವುದೇ ಆದರೆ, ನೀನು ದೇವ್ರನ್ನ ಮುಂದೆ ಇಟ್ಟು ನೀನು ಚಲಿಸುವುದೇ ಆದರೆ ಆ ಕಷ್ಟದ ಮಧ್ಯೆ ದೇವರು ನಡೆಸ್ತಾರೆ. ಅಲ್ಲ, ಇಲ್ಲ ನೀನು ನಾನು ನಂದು ನಂದು ಅನ್ನೋದಿರುವುದೇ ಆದರೆ ನೀನೇ ದೇವರು, ನಾನು ನಾನೇ ಅಂತಾರೆ. ಇನ್ನೂ ಕೆಲವ್ರು ಏನು ಮಾಡ್ತಾರೆ, ಇತರರ ಮಾತು ಕೇಳ್ಕೊಂಡು ಏನು ಮಾಡ್ತಾರೆ, ಇತರ ಅವ್ರು ಹೆಂಗೆ ಹೇಳ್ತಾರೆ ಇವ್ರು ಹೆಂಗೆ ಹೇಳ್ತಾರೆ ಅಂತ ಕೇಳ್ಕೊಂಡು ಅವಾಗ ಏನಾಗ್ತಾರೆ, ಆ ಕಷ್ಟದಲ್ಲಿ ಬಿದ್ದು ಹೋಗ್ತಾರೆ. ಉದಾಹರಣೆ ನೋಡುವುದಾದರೆ ಯೋನನ ಜೀವಿತ ನೋಡ್ಬೋದು. ಯೋನನ ಜೀವಿತದಲ್ಲಿ ದೇವ್ರು ನಿನವೆಗೆ ಹೋಗು ಅಂದರು, ಇಲ್ಲ ನಾನು ತಾರ್ಸಿಸ್ಗೆ ಹೋಗ್ತೀನಿ ಅಂತೇಳಿ ಅವ್ನು ತಾರ್ಸಿಸ್ಕೋದ. ತಾರ್ಸಿಸ್ಗೆ ಹೋಗುವಾಗ ಅವಾಗ ದೇವ್ರ ಮಾತಿಗೆ ವಿರುದ್ಧವಾಗಿ ನಾವು ಸ್ವಂತ ಸ್ವಬುದ್ಧಿಯಿಂದ ಹೋದ. ಅವಾಗೇನಾದ, ಆ ಒಂದು ಬಿರುಗಾಳಿ ಅಲೆ ಹೊಡೆಯುವಾಗ ಅಲ್ಲಿರುವಂಥ ಅವನ ನಿಮಿತ್ತವಾಗಿ ಅಲ್ಲಿರುವಂಥ ಜನಗಳಿಗೆ ಒಂದು ಸಾಯುವಂಥ ಪರಿಸ್ಥಿತಿ ಬಂತು. ಹೌದಲ್ವಾ? ಇದೇ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಏನೇ ಒಂದು ತೀರ್ಮಾನ ಆದರೆ ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡಿ, ಒಂದು ಕೆಲಸದ ವಿಷಯ ಇರ್ಬೋದು, ಒಂದು ಕುಟುಂಬದ ಬಿಡುಗಡೆ ವಿಷಯ ಇರ್ಬೋದು, ಒಂದು ಕಷ್ಟ ಇರ್ಬೋದು, ಹೋರಾಟ ಇರ್ಬೋದು, ಒಂದು ಬಿಡುಗಡೆ ಆಗಿರ್ಬೋದು, ಪ್ರತಿಯೊಂದು ವಿಷಯ ಏನೇ ಕಾರ್ಯ ಆದರೂ ಸಹ ಆ ಥರ ದೇವ್ರ ಹತ್ರ ನಾವು ಮೊರೆ ಇಟ್ಟು ಮುಂದೆ ಹೋಗುವಾಗ ದೇವ್ರ ಕಾರ್ಯ ಮಾಡ್ತಾರೆ. ನಾನು ಜಾಸ್ತಿ ಜನ ಮಾತು ಕೇಳ್ತೀನಿ, ಅವ್ರ ಮಾತು ಕೇಳಿ ತೀರ್ಮಾನ ಮಾಡ್ತೀನಿ, ಇವ್ರ ಮಾತು ಕೇಳ್ತೀನಿ ಅಂದರೆ ಎಲ್ಲ ಜಾಸ್ತಿ ಜನ ಮಾತು ಹೇಳೋದು ಕಾರ್ಯ ಅದು ಒಳ್ಳೇದಾಗೋದಿಲ್ಲ. ಯಾಕಂದರೆ ಯೇಸುಸ್ವಾಮಿ ವಿಷಯದಲ್ಲಿ ನೋಡುವುದಾದರೆ, ಯೇಸುಸ್ವಾಮಿನ ಬಿಡಿ, ಯೇಸುಸ್ವಾಮಿನ ಶಿಕ್ಷಿಸ್ರಿ, ನಮಗೆ ಬರಬ್ಬನನ್ನು ಬಿಟ್ಟುಕೊಡಿ ಅಂತ ಹೇಳಿದ್ರು. ಎಷ್ಟೋ ಜನ ಬರಬ್ಬನ ಬಿಡಿ, ಬರಬ್ಬನ ಬಿಡಿ, ಯೇಸುಸ್ವಾಮಿನ ಶಿಕ್ಷಿಸಿ ಅಂತಂದರು. ಅದು ಯಾವ್ದು ಸರಿ? ಜಾಸ್ತಿ ಜನ ಹೇಳಿದ್ದು ತಪ್ಪಾಯಿತು. ಅದರಿಂದ ಈ ದಿನ ನಿಮ್ಮ ಜೀವಿತದಲ್ಲಿ ಏನೇ ಆದರೂ ಸಹ ದೇವರ ಮುಂದೆ ಇಟ್ಟು ನೀವು ಮುಂದೆ ಹೋಗಿ. ಆತನ ಆವಾಗ ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸುತ್ತಾನೆ. ಅದು ಎಂಥ ಬಿರುಗಾಳಿಯ ಮಳೆ ಆದರೂ ಸಹ, ಅದೆಂಥ ಹೋರಾಟದ ಮಳೆ ಆದರೂ ಸಹ, ಅದರ ಮಧ್ಯದಲ್ಲಿ ದೇವರು ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ನಡೆಸ್ತಾನೆ, ಬಲಪಡಿಸಿ ನಡೆಸ್ತಾನೆ. ನೀನು ಬಿದ್ದೋಗೋದಕ್ಕೆ ಆತನ ಅನುಭವಿಸೋದ, ನೀನು ಬಿದ್ದೋಗೋದಕ್ಕೆ ಆತನ ಬಿಟ್ಕೊಡೋದೇ ಇಲ್ಲ. ಯಾಕಂದ್ರೆ ಶತ್ರು ಅದನ್ನು ನೀನು ಬೀಳಿಸ್ಬೇಕು ಅಂತಲೇ ಕಾಯ್ತಾ ಇರ್ತಾನೆ. ಒಂದು ಆತ್ಮಿಕ ಜೀವಿತದಲ್ಲಿರ್ಬೋದು, ಕುಟುಂಬದ ಜೀವಿತದಲ್ಲಿರ್ಬೋದು, ಅಥವಾ ಕುಟುಂಬದಲ್ಲಿ ಒಂದು ಏರುಪೇರು ಆಗುವಾಗ ನಿನ್ನ ಮನಸ್ಥಿತಿ ಫುಲ್ಲು ಸೋತೋಗೋ ಪರಿಸ್ಥಿತಿ ಆಗ್ಬೋದು. ಶತ್ರು ಅದನ್ನು ಏನೇ ಕುತಂತ್ರ ಮಾಡ್ಬೋದು. ಈ ಲೋಕದಲ್ಲೂ ನನ್ನಲ್ಲಿರುವ ಸರ್ವಶಕ್ತ ದೇವರು ಅಂತ ಒಂದು ತೀರ್ಮಾನ ನಿನಗಿರ್ಬೇಕು. ಯಾಕಂದರೆ ಕೆಟ್ಟವರ ಮೇಲೆಯೂ ಆ ಒಳ್ಳೆಯವರ ಮೇಲೆ ಯಾವ ರೀತಿ ಸೂರ್ಯನ ಬೆಳಕು ಕೊಡ್ತಾನೋ ಅದೇ ಪ್ರಕಾರ ದೇವರು ನಿನ್ನ ಸಂಗಡ ಇರ್ತಾರೆ. ಪ್ರಿಯ ದೇವರ ಮಕ್ಕಳೇ, ಕೆಟ್ಟವರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸುತ್ತಾನೆ. ಅದು ಎಂಥ ಮಳೆ ಆಗಿರೋ ಸಹ ಅದರ ಮಧ್ಯದಲ್ಲಿ ದೇವರು ನಿನ್ನ ಕರಡಿದ್ದು ನಡೆಸ್ತಾರೆ. ಹೌದಲ್ವಾ? ಅದರಿಂದ ದೇವರ ವಾಕ್ಯದಲ್ಲಿ ನಾವು ಬಲವಾಗಿ ದೇವರು ನಿಲ್ಲೋಣ. ಈ ಒಂದು ಅಂತ್ಯದ ದೇವರ ವಾಕ್ಯ ಬಲವಾಗಿ ನೆಲೆ ನಿಲ್ಲುವಾಗ ನಮ್ಮ ಜೀವಿತದಲ್ಲಿ ಎಂಥ ಪರಿಸ್ಥಿತಿ ಬಂದರೂ ಸಹ ಆತ ನಮ್ಮನ್ನು ನಡೆಸ್ತಾರೆ. ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.